ನಮ್ ಇಂಡಿಯನ್ಸ್ ಯಾಕೆ ಇಷ್ಟು ಮಬ್ ಮತ್ತೆ ದಡ್ಡರಿದ್ದಾರೆ ಅಂತ ನಂಗೆ ಅರ್ಥನೇ ಆಗಲ್ಲ. ಇಷ್ಟು ದಿನ ವಿಜಯ್ ಮಲ್ಯ ಒಬ್ಬ ಫ್ರಾಡು, ಕಳ್ಳ, ಮೋಸಗಾರ, ಜನರ ದುಡ್ಡು ತಗೊಂಡೋಗಿ ಫಾರಿನ್ ಅಲ್ಲಿ ಆರಾಮಾಗಿ ಸೆಟ್ಲ್ ಆಗಿದ್ದಾನೆ ಅಂತ ಹೇಳ್ತಿದ್ದವರೆಲ್ಲ ಇವಾಗ ಕತೆ ಉಲ್ಟಾನೇ ಆಗಿದೆ. ರೀಸೆಂಟ್ ಆಗಿ ವಿಜಯ್ ಮಲ್ಯ ಒಂದು ಯೂಟ್ಯೂಬ್ ಚಾನೆಲ್ ಅಲ್ಲಿ ಪಾಡ್ಕಾಸ್ಟ್ ಅಲ್ಲಿ ಒಂದು ಇಂಟರ್ವ್ಯೂ ಕೊಡ್ತಾರೆ. ಅದ್ರಲ್ಲಿ ನಾನು ಅಷ್ಟು ಒಳ್ಳೆಯವನು, ನಾನು ಇಷ್ಟು ಒಳ್ಳೆಯವನು, ನಾನು ಈ ತರ ಎಲ್ಲ ಒಳ್ಳೆ ಒಳ್ಳೆ ಕೆಲಸಗಳನ್ನ ಮಾಡಿದ್ದೀನಿ, ಎಷ್ಟೋ ಸಲ ಇಷ್ಟು ಅಮೌಂಟ್ ತಗೊಂಡು ನನ್ನ ಲೋನ್ ನ ಸೆಟಲ್ ಮಾಡಿ ಅಂತ ಗೌರ್ಮೆಂಟ್ಗೆ ನಾನು ಬೇಡ್ಕೊಂಡಿದ್ದೀನಿ, ಬಟ್ ಗೌರ್ಮೆಂಟ್ ಅದ್ ನನ್ನ ಮಾತು ಕೇಳೇ ಇಲ್ಲ. ಅದಲ್ದೇನೆ ನಾನು ಎಷ್ಟು ಲೋನ್ ಕೊಡ್ಬೇಕಿತ್ತು ಅದ್ರಲ್ಲಿ ಡಬಲ್ ಟ್ರಿಬಲ್ ಆಲ್ರೆಡಿ ಗೌರ್ಮೆಂಟ್ ನನ್ನಿಂದ ರಿಕವರಿ ಮಾಡಲಾಗಿದೆ. ಅಷ್ಟಾದ್ರೂ ಕೂಡ ಜನ ನನ್ನನ್ನ ಫ್ರಾಡು, ಮೋಸಗಾರ, ಕಳ್ಳ ಅಂತೆಲ್ಲ ಕರೀತಾರೆ. ಈ ತರ ಎಲ್ಲ ಕರೆದಾಗೆಲ್ಲ ನನಗೆ ತುಂಬಾ ನೋವಾಗತ್ತೆ ಅಂತ ಒಂಥರ ದುಃಖದಿಂದ ಹೇಳ್ತಾನೆ. ಎಷ್ಟ್ ಸಾಕು ನಮ್ ಜನರಿಗೆ, ವಿಜಯ್ ಮಲ್ಯ ಅಷ್ಟು ಒಳ್ಳೆಯವನು, ಇಷ್ಟು ಒಳ್ಳೆಯವನು, ಹಾ ಅವನ್ದೇನ್ ತಪ್ಪೇ ಇಲ್ಲ, ಎಲ್ಲ ಗೌರ್ಮೆಂಟ್ ತಪ್ಪು. ಕರೆಕ್ಟ್ ಆಗಿ ಯೋಚನೆ ಮಾಡಿ ನೋಡ್ಬೇಕಂದ್ರೆ ನಾವು ನೀವೆಲ್ಲ ಚಂದ ಎತ್ತಿ ವಿಜಯ್ ಮಲ್ಯಗೆ ಒಂದು ರಾಜ ಮರ್ಯಾದೆ ಕೊಟ್ಟು ಫಾರಿನ್ ಇಂದ ರಿಟರ್ನ್ ಕರ್ಕೊಂಡ್ ಬರ್ಬೇಕು ಅನ್ನೋ ಲೆವೆಲ್ಗೆ ಬಿಲ್ಡಪ್ ಕೊಡ್ತಾವ್ರೆ. ಲಾ ಎಲ್ ಯಾ ಏನ್ ಇನ್ನೊಂದು ಮಾತೇ ಬರ್ತಿಲ್ಲ. ಏನ್ ಗುರು ನೀವೆಲ್ಲ? ಒಬ್ಬ ಕಳ್ಳ ತನ್ನ ಕಳ್ಳತನನ, ತನ್ನ ಸ್ಕ್ಯಾಮ್ ನ ವೈಟ್ ವಾಶ್ ಮಾಡ್ಲಿಕ್ಕೆ ಅವ್ನ್ ಏನ್ ಬೆಕ್ಕದ್ ಹೇಳ್ಕೊಂತಾನೆ, ಅದನ್ನ ನಂಬಿಡದ? ನಾನ್ ಹೋಗಿ ಹೋಗಿ ಯಾರಿಗ್ ಹೇಳ್ತಿದ್ದೀನಿ?